ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ಮೊಗ್ಗಿನ ಮನಸ್ಸು ಮಾನಸಿಕ ಆರೋಗ್ಯ ಜಾಗೃತಿ ಸರಣಿ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಕಂಡುಬರುವಂತಹ ನಡವಳಿಕೆಯ ಅಸ್ವಸ್ಥತೆ, Conduct Disorder ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ, ಸಹಾಯಕ ಪ್ರಾಧ್ಯಾಪಕರು, ಮನೋರೋಗ ವಿಭಾಗ, ಕೆಎಲ್ಇ ಶತಮಾನೋತ್ಸವ ಚಾರಿಟಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಮೇಡಮ್. ಈಗ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಈ ಒಂದು ಮಕ್ಕಳ ನಡವಳಿಕೆಯ ಅಸ್ವಸ್ಥತೆ ಅಂದ್ರೇನು ಮೇಡಮ್?
ಈಗ ಮಕ್ಕಳಲ್ಲಿ ಕಂಡುಬರುವಂಥ ಈ ಕಾಂಡಕ್ಟ್ ಡಿಸಾರ್ಡರ್ ಅಥವಾ ನಡವಳಿಕೆಯ ಅಸ್ವಸ್ಥತೆ ಅಂತ ಏನು ಹೇಳ್ತೀವಿ, ಇದು ಒಂದು ಗಂಭೀರ ಸ್ವರೂಪದ ಮಾನಸಿಕ ಆರೋಗ್ಯ ಅಸ್ವಸ್ಥತೆ. ಸೊ ಈ ಅಸ್ವಸ್ಥತೆಯನ್ನ ನಾವು ನೋಡ್ಬೇಕಿದ್ರೆ ಇಲ್ಲಿ ನಮಗೆ ಹೆಚ್ಚಾಗಿ ಏನ್ ಗಮನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಒಂದು ಮಗುವಿನ ನಡವಳಿಕೆ ಅಥವಾ ಒಂದು ಮಗುವಿನ ಭಾವನೆಗಳನ್ನ ಕನ್ಸಿಡರ್ ಮಾಡಕ್ ಹೋದ್ರೆ ಆ ಮಗುಗೆ ಅಲ್ಲಿ ಒಂದು ಸಮಸ್ಯೆ ಅಥವಾ ತೊಡಕು ಉಂಟಾಗ್ತಾ ಇರುತ್ತೆ ಅಂತ ಹೇಳ್ತೀವಿ. ಸೊ ಇದರಿಂದಾಗಿ ಏನಾಗುತ್ತೆ, ಆ ಮಗು ಹೆಚ್ಚಾಗಿ ಬೇರೆಯವರನ್ನ ಒಂಥರ ಕಡೆಗಣಿಸುವ ಸ್ವಭಾವ ಇರಬಹುದು, ಇದೆಲ್ಲ ಎದ್ದು ಕಾಣುತ್ತೆ. ಹಾಗೆ ಈ ಮಕ್ಕಳು ನಾವು ಗಮನಿಸಿದಾಗ ಒಂದು ನಿಯಮಗಳನ್ನ ಸರಿಯಾಗಿ ಅನುಕರಣೆ ಅನ್ನೋದನ್ನ ಮಾಡೋದಿಲ್ಲ. ಹಾಗೆ ಸಾಮಾಜಿಕವಾಗಿ ಒಂದು ಸ್ವೀಕಾರಾರ್ಹ ರೀತಿ ಅಂತ ಏನ್ ಹೇಳ್ತೀವಿ ಆ ತರ ಆ ಮಕ್ಕಳು ವರ್ತಿಸೋದಿಲ್ಲ. ಇದ್ದಕ್ಕಿದ್ದಂತೆ ಸಿಟ್ಟು ಮಾಡೋದಿರ್ಬೋದು ಅಥವಾ ಕೆಲವೊಮ್ಮೆ ದೈಹಿಕ ಹಿಂಸೆಗೆ ಇಳಿಯೋದಿರಬಹುದು. ಇದು ಕೂಡ ನಾವು ಗಮನಿಸ್ತೀವಿ. ಕೆಲವೊಮ್ಮೆ ಸಣ್ಣ ವಯಸ್ಸಿನಲ್ಲೇ ಇದೇ ಮಕ್ಕಳು ನಾವು ಗಮನಿಸ್ಲಿಕ್ಕೆ ಹೋದಾಗ ಪೇರೆಂಟ್ಸ್ ಏನ್ ಹೇಳ್ತಾರೆ, ಸಣ್ಣ ವಯಸ್ಸಿನಲ್ಲಿ ಇವರಿಗೆ ಓ ಡಿ ಡಿ ಅಂದ್ರೆ ಒಪೋಸಿಷನಲ್ ಡಿಫೈನ್ಡ್ ಡಿಸಾರ್ಡರ್ ಅಥವಾ ವಿರೋಧಾತ್ಮಕ ಪ್ರತಿಭಟನಾತ್ಮಕ ಏನು ಕಾಯಿಲೆಯ ಅಸ್ವಸ್ಥತೆ ಏನಿರುತ್ತೆ ಆ ತರ ಲಕ್ಷಣಗಳು ಇದ್ವು ಮೇಡಮ್ ಅಂತ ಹೇಳ್ತಾರೆ. ಆದ್ರೆ ಈ ಮಕ್ಕಳು ನಾವು ಸಹಜವಾಗಿ ಗಮನಿಸ್ಲಿಕ್ಕೆ ಹೋದ್ರೆ ಆಸ್ಪತ್ರೆಗೆ ಬರ್ಬೇಕಿದ್ರೆ ಸಮಸ್ಯೆ ಅನ್ನೋದೇನಿದೆ ಅದು ಸ್ವಲ್ಪ ತೀವ್ರತೆ ಜಾಸ್ತಿ ಆದ್ಮೇಲೆನೆ ಹೆಚ್ಚಾಗಿ ಬರ್ತಾರೆ. ಅಂದ್ರೆ ಮೇ ಬಿ ಒಂದು ಹದಿನಾರು ಹದಿನೆಂಟು ವಯಸ್ಸು ಈ ತರ ವಯಸ್ಸಿಗೆ ಬಂದಾಗ ಆ ಸಮಸ್ಯೆ ಅನ್ನೋದು ಆ ಪೇರೆಂಟ್ಸಿಗೆ ಅಥವಾ ಅವ್ರು ಎಲ್ಲಿ ಸಮಸ್ಯೆ ಅನ್ನೋದು ಮಾಡ್ತಾ ಇರ್ತಾರೆ ಅಲ್ಲಿ ಅದು ಕಂಟ್ರೋಲ್ ಅನ್ನೋದು ಆಗ್ತಾ ಇಲ್ಲದೆ ಇದ್ದಾಗ ಆಸ್ಪತ್ರೆಗೆ ಬರುವಂತ ಸಂದರ್ಭಗಳು ಹೆಚ್ಚು.
ಮೇಡಮ್, ಸಾಮಾನ್ಯವಾಗಿ ಯಾವ ಈ ಒಂದು ನಡವಳಿಕೆ ಅಸ್ವಸ್ಥತೆ ಅನ್ನೋದಕ್ಕೆ ಲಕ್ಷಣಗಳು ಇಂಥದ್ದೇ ಲಕ್ಷಣ ಅಂತ ಮಗುನಲ್ಲಿ ಏನಾದ್ರು ಕಂಡು ಬರುತ್ತಾ?
ಈಗ ಸಹಜವಾಗಿ ನಾವು ಗಮನಿಸೋದಾದ್ರೆ ಈ ಕಾಂಡಕ್ಟ್ ಡಿಸಾರ್ಡರ್ ಅಥವಾ ನಡವಳಿಕೆ ಅಸ್ವಸ್ಥತೆಯಲ್ಲಿ ನಾಲ್ಕು ತರಹದ ನಡವಳಿಕೆಗಳನ್ನ ತಂದೆ ತಾಯಿಯರು ಹೆಚ್ಚಾಗಿ ಗಮನಿಸಬೇಕು ಅಂತ ಹೇಳ್ತೀವಿ. ಫಸ್ಟ್ ಒನ್ ಏನಪ್ಪಾ ಅಂತ ಹೇಳಿದ್ರೆ ಅಗ್ರೆಸಿವ್ ಕಾಂಡಕ್ಟ್, ಅಂದ್ರೆ ದೈಹಿಕ ಹಿಂಸೆ ಅನ್ನೋದು ಹೆಚ್ಚಾಗಿ ಮಾಡ್ತಾ ಇರ್ತಾರೆ. ಅದು ಪ್ರಾಣಿಗಳ ಮೇಲೆ ಇರ್ಬೋದು ಅಥವಾ ಮನೆಯವ್ರ ಮೇಲೆ ಇರ್ಬೋದು ಅಥವಾ ಕೆಲವೊಮ್ಮೆ ತನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಇರಬಹುದು ಅಥವಾ ತನ್ನಕ್ಕಿಂತ ವಯಸ್ಸಿನಲ್ಲಿ ಸಣ್ಣ ಮಕ್ಕಳ ಮೇಲೆ ಇರ್ಬೋದು. ಹೆಚ್ಚಾಗಿ ದೈಹಿಕ ಹಿಂಸೆ ಅನ್ನೋದೇ ಹೆಚ್ಚಾಗಿ ಎದ್ದು ಕಾಣ್ತಾ ಇರುತ್ತೆ. ಅಥವಾ ಕೆಲವೊಮ್ಮೆ ಈ ಮಕ್ಕಳು ಹೆಚ್ಚಾಗಿ ಇನ್ನೊಬ್ಬರನ್ನ ಬೆದರಿಸೋದು ಅಥವಾ ಸ್ಕೂಲಲ್ಲಿ ನಾವು ಗಮನಿಸ್ತೀವಿ ಕೆಲವೊಮ್ಮೆ ಬುಲಿಂಗ್ ಅಂತ ಹೇಳ್ತೀವಿ, ಫಾರ್ಮ್ ಆಫ್ ರ್ಯಾಗಿಂಗ್ ಬಿಹೇವಿಯರ್ ತರ ಇರುತ್ತೆ. ಅಥವಾ ಕೆಲವೊಮ್ಮೆ ಬೇಕಂತಾನೆ ಹಗೆ ಸಾಧಿಸ್ಕೊಂಡು ದ್ವೇಷದಿಂದ ಫೈಟಿಂಗ್ ಅನ್ನೋದನ್ನ ಮಾಡೋದು, ಬೇರೆಯವರಿಗೆ ಫಿಸಿಕಲಿ ಅಂದ್ರೆ ಏನು ದೈಹಿಕವಾಗಿ ಹಿಂಸೆ ಅನ್ನೋದನ್ನ ಕೊಡೋದು, ಇಲ್ಲ ಒಂದು ರೋಡಲ್ಲಿ ಏನಾದ್ರೂ ಪ್ರಾಣಿ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ, ಆ ಪ್ರಾಣಿ ತನ್ನಷ್ಟಕ್ಕೆ ಹೋಗ್ತಾ ಇದ್ರು ಕೂಡ ಬೇಕಂತಾನೆ ಆ ಆ ಪ್ರಾಣಿಗೆ ಒಂದು ಕಲ್ಲೆಸೆಯೋದು ಅಥವಾ ಆ ಪ್ರಾಣಿಗೆ ಹೋಗಿ ಹಿಂಸೆ ಕೊಡೋದು. ಕೆಲವೊಮ್ಮೆ ಸಣ್ಣ ವಯಸ್ಸಿನಲ್ಲೇ ಆಯುಧಗಳನ್ನ ಬಳಸೋದು ನಾವು ನೋಡ್ತೀವಿ. ಕೆಲವೊಮ್ಮೆ ಎಲ್ಲೋ ಒಂದ್ ಮಗು ಚಾಕು ಏನೋ ಹಿಡ್ಕೊಂಡು ಸ್ಕೂಲ್ ಬ್ಯಾಗಲ್ಲಿ ಹಿಡ್ಕೊಂಡು ಹೋಗ್ಬಿಡ್ತು, ಇಂಥದ್ದೆಲ್ಲ ಕೆಲವೊಮ್ಮೆ ಕೇಳ್ತೀವಿ. ಸೊ ಈ ತರ ಬಿಹೇವಿಯರ್ ಇರ್ಬೋದು. ಇದನ್ನ ಹೊರತುಪಡಿಸಿ ಕೆಲವೊಮ್ಮೆ ಸಣ್ಣ ವಯಸ್ಸಿನಲ್ಲೇ ಈ ಈ ಮಕ್ಕಳು ಏನಿರ್ತಾರೆ ಲೈಂಗಿಕ ಚಟುವಟಿಕೆಗಳಿಗೆ ಇಳಿಯೋದಿರ್ಬೋದು ಅಥವಾ ಅತ್ಯಾಚಾರ ಅಥವಾ ಇನ್ನೊಬ್ಬರಿಗೆ ಕಿರುಕುಳ ಕೊಡೋದು, ಇಂಥ ಒಂದು ಸಮಸ್ಯೆಗಳನ್ನ ತೋರ್ಪಡಿಸಬಹುದು ಅಂತ ಹೇಳ್ತೀವಿ. ಸೊ ಇದು ಮೊದಲನೇ ಶೈಲಿ, ಇದನ್ನ ಅಗ್ರೆಸಿವ್ ಕಾಂಡಕ್ಟ್ ಅಂತ ಹೇಳ್ತೀವಿ. ಎರಡನೇದು ಏನು ಅಂತ ಹೇಳಿದ್ರೆ ಡಿಸ್ಟ್ರಕ್ಟಿವ್ ಕಾಂಡಕ್ಟ್. ಇದರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪದೇ ಪದೇ ಏನಾದ್ರೂ ಒಂದು ವಿನಾಶಕಾರಿ ನಡವಳಿಕೆ ತೋರಿಸೋದು, ಉದ್ದೇಶಪೂರ್ವಕವಾಗಿ ಇನ್ನೊಬ್ರದ್ದೇನಾದ್ರೂ ಆಸ್ತಿ ನಾಶ ಮಾಡೋದಿರ್ಬೋದು ಅಥವಾ ಕೆಲವೊಮ್ಮೆ ಹೋಗಿ ಬೆಂಕಿ ಹಚ್ಚಿ ಬಿಡೋದಿರ್ಬೋದು. ಅಂದ್ರೆ ಅವ್ರಿಗೆ ಗೊತ್ತಿದೆ ನಾನು ಇದು ಏನ್ ಮಾಡ್ತಾ ಇದ್ದೀನಿ, ಇದು ತಪ್ಪಿದೆ ಅಂತ ಗೊತ್ತಿರುತ್ತೆ, ಆದ್ರೂ ಕೂಡ ಬೇಕಂತಾನೆ ಇನ್ನೊಬ್ರದ್ದು ಏನಾದ್ರೂ ಒಂದು ವಸ್ತುಗಳು ಏನಿರ್ತವೆ ಅದಕ್ಕೆ ಹಾನಿ ಮಾಡೋದು. ಸೊ ಇದು ಎರಡನೇ ಫಾರ್ಮ್ ಆಫ್ ಕಾಂಡಕ್ಟ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಮೂರನೇದು ಡಿಸೀಟ್ಫುಲ್ನೆಸ್ ಅಥವಾ ವಂಚನೆ. ಅಂದ್ರೆ ಈ ಮಕ್ಕಳು ಹೆಚ್ಚಾಗಿ ಏನ್ ಗಮನಿಸ್ತೀವಿ, ಒಂದು ಸುಳ್ಳುಗಳನ್ನ ಜಾಸ್ತಿ ಹೇಳ್ತಾರೆ, ಇನ್ನೊಂದು ನಯವಂಚಕತನದಿಂದ ತಮ್ಮ ಕೆಲಸಗಳು ಏನಾಗ್ಬೇಕು ಅದನ್ನ ಆಗೋ ತರ ಮಾಡ್ಕೋತಾರೆ, ಇದನ್ನ ಗಮನಿಸ್ತೀವಿ. ಅಥವಾ ಸಣ್ಣ ಸಣ್ಣ ವಯಸ್ಸಿನಲ್ಲೇ ಈ ಮಕ್ಕಳು ಕಳ್ಳತನಕ್ಕೆ ಇಳಿಯೋದು, ಅಂಗಡಿಯಲ್ಲಿ ಕಳ್ಳತನ ಮಾಡಿರೋದಿರಬಹುದು ಅಥವಾ ಬೇರೆ ಏನಾದ್ರೂ ಅಪರಾಧ ಕೆಲಸ ಮಾಡಿರೋದು ಗಮನಕ್ಕೆ ಬರುತ್ತೆ. ಇನ್ನು ನಾಲ್ಕನೇ ಏನು ಸಬ್ ಟೈಪ್ ಅಂತ ಹೇಳ್ತೀವಿ, ಇಲ್ಲಿ ಹೆಚ್ಚಾಗಿ violation of the rules or age appropriate norms. ಅಂದ್ರೆ ಈಗ ಒಂದು ಮಗು ಅಂತ ಹೇಳಿದ್ಮೇಲೆ ತಂದೆ ತಾಯಿಯರು ಓಕೆ ನೀನ್ ಸಂಜೆ ಒಂದು ಅಟ್ಲೀಸ್ಟ್ ಆರು ಗಂಟೆ ಏಳು ಗಂಟೆ ಒಳಗಡೆ ಮನೆಗೆ ಬರಬೇಕು ಅಂತ ನಾವು ಏನಾದ್ರೂ ಒಂದು ಲಿಮಿಟ್ ಹಾಕಿತ್ತು ಅಂತ ಹೇಳಿದ್ರೆ ಆ ಮಗು ಅದನ್ನ ಫಾಲೋ ಮಾಡುತ್ತೆ. ಬಟ್ ಈ ಮಕ್ಕಳಲ್ಲಿ ಹೆಚ್ಚಾಗಿ ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ ಅವರು ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾರೆ. ಬೇಕಂತಾನೆ ಈಗ ತಂದೆ ತಾಯಿಯರು ಎಷ್ಟು ಹೊತ್ತಿಗೆ ಮನೆಗೆ ಬರಬೇಕು ಅಂತ ಹೇಳಿದ್ರೆ ಬರದೇ ಹೋಗೋದಿರ್ಬೋದು, ಅಥವಾ ಈಗ ಶಾಲೆಗೆ ಹೋಗ್ತೀನಿ ಅಂತ ಹೇಳೋದಿರ್ಬೋದು, ಅಥವಾ ಶಾಲೆಗೆ ಹೋಗದೆ ಗೈರು ಹಾಜರಾಗಿ ಬೇರೆ ಎಲ್ಲೋ ಸುತ್ತಾಡಕ್ ಹೋಗೋದಿರ್ಬೋದು, ಅಥವಾ ಕೆಲವೊಮ್ಮೆ ಮನೆ ಬಿಟ್ಟು ಓಡ್ ಹೋಗೋದಿರ್ಬೋದು. ಸೊ ಇಂಥದ್ದು ಅಂದ್ರೆ ಒಂದು ಏಜ್ ಅಪ್ರೋಪ್ರಿಯೇಟ್ ನಾರ್ಮ್ಸ್ ಅನ್ನೋದೇನಿರುತ್ತೆ ಆ ಕೆಲಸಗಳನ್ನ ಮಾಡದೆ ಅದನ್ನ ಬೇಕಂತಾನೆ ಮುರಿಯೋದು ಹಾಗೂ ಕೆಲವೊಮ್ಮೆ ಕಾನೂನು ವಿರೋಧಿ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗೋದು. ಸೊ ಈ ತರ ಸಮಸ್ಯೆಗಳು ಎಲ್ಲಿಯಾದ್ರೂ ಮಗುವಿನಲ್ಲಿ ಕಂಡು ಬಂದಿದೆ ಅಂತ ಹೇಳಿದ್ರೆ ಮಗುಗೆ ಕಾಂಡಕ್ಟ್ ಡಿಸಾರ್ಡರ್ ಅಥವಾ ನಡವಳಿಕೆ ಅಸ್ವಸ್ಥತೆಯ ಲಕ್ಷಣಗಳು ಇದಾವೆ ಅಂತ ಹೇಳ್ತೀವಿ.
ಮೇಡಮ್, ಈಗ ತಾವು ಹೇಳ್ತಾ ಇದ್ರಿ ಮಗುವಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇದ್ರೂ ಸಹ ಇಂತಹ ತಪ್ಪುಗಳನ್ನ ಪದೇ ಪದೇ ಮಾಡುತ್ತಾ ಹೋಗುತ್ತೆ ಅಂತ. ಏನ್ ಕಾರಣ ಇರ್ಬೋದು ಮೇಡಮ್ ಈ ಒಂದು ನಡವಳಿಕೆಯ ಅಸ್ವಸ್ಥತೆಗೆ?
ಈಗ ಹೆಚ್ಚಾಗಿ ನಾವು ಕಾರಣಗಳನ್ನ ಹುಡುಕ್ಬೇಕಿದ್ರೆ ನಾವು ಏನನ್ನ ಗಮನಿಸ್ತೀವಿ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿನಲ್ಲಿ ಎಲ್ಲಿಯಾದ್ರೂ ಆ ಮಗುವಿನ ಮೇಲೆ ಒಂದು ದೈಹಿಕ ಇರ್ಬೋದು ಅಥವಾ ಲೈಂಗಿಕ ದೌರ್ಜನ್ಯ ಏನಾದ್ರೂ ನಡೆದಿತ್ತು, ಅಥವಾ ಹಿರಿಯರು ಯಾರಿದ್ದಾರೆ ಅವರು ಮನೆಯಲ್ಲಿ ಆ ಮಗುವಿನ ಮೇಲೆ ಒಂದು ಸರಿಯಾಗಿ ಅಂದ್ರೆ ಲಕ್ಷ್ಯ ಅನ್ನೋದನ್ನ ಕೊಟ್ಟಿಲ್ಲ, ಮಗುವಿಗೆ ನಿರ್ಲಕ್ಷ್ಯ ಉಂಟಾಗಿತ್ತು ಅಂತ ಅನ್ಕೊಳ್ಳಿ. ಇಲ್ಲ ಕೆಲವೊಮ್ಮೆ ಸರಿಯಾಗಿ ಹಿರಿಯರು ಆ ಮನೆಯಲ್ಲಿ ಮಗುಗೆ ಮಾರ್ಗದರ್ಶನ ಅನ್ನೋದನ್ನ ಕೊಟ್ಟಿಲ್ಲ, ಎಲ್ಲರೂ ತಮ್ಮದೇ ಏನೋ ಕೆಲಸದಲ್ಲಿ ಬ್ಯುಸಿಯಾಗಿ ಆ ಮಗು ತಪ್ಪು ಹಾದಿ ಹಿಡಿಯುವಂತ ಸಂದರ್ಭ ಬಂದಿದೆ ಅಂತ ಹೇಳಿದ್ರೆ, ಇಲ್ಲ ತಂದೆ ತಾಯಿಯರು ಮಕ್ಕಳನ್ನ ಯಾವ ತರ ಒಂದು ಬೆಳೆಸ್ತಾ ಹೋಗ್ತಾರೆ, ಅಲ್ಲಿ ತಂದೆ ತಾಯಿಯರಿಗೆ ಒಂದು ಕೌಶಲ್ಯಗಳು ಇಲ್ಲ ಅಂತ ಹೇಳಿದ್ರೆ, ಅಂದ್ರೆ ತಂದೆ ತಾಯಿಯರು ಯಾವಾಗ್ಲೂ ಒಂದು ಮಗುವಿನ ಮೇಲೆ ಹೊಡಿ ಬಡಿ ಪನಿಷ್ಮೆಂಟ್ ಅನ್ನೋದನ್ನೇ ಜಾಸ್ತಿ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕೆಲವೊಮ್ಮೆ ಮಗುಗೆ ಅದರಿಂದ ಒಂಥರ ಆಘಾತ ಆದಂತಹ ಹಾಗೆ ಆಗಿ ಮಗು ಕೆಲವೊಮ್ಮೆ ದೊಡ್ಡದಾಗ್ತಾ ಹೋಗ್ತಿದ್ದ ಹಾಗೆ ಈ ತರ ನಡವಳಿಕೆ ಸಮಸ್ಯೆಗಳು ಬರಬಹುದು ಅಂತ ಹೇಳ್ತೀವಿ. ಇನ್ನೊಂದು, ತಂದೆ ತಾಯಿಯಲ್ಲಿ ಎಲ್ಲಿಯಾದ್ರೂ ದೀರ್ಘಕಾಲೀನ ಮಾನಸಿಕ ಅಸ್ವಸ್ಥತೆ ಇತ್ತು ಅಂತ ಹೇಳಿದ್ರೆ ಆವಾಗ ಮಗುಗೆ ಅದು ಅನುವಂಶೀಯವಾಗಿ ಕೂಡ ಕೆಲವೊಮ್ಮೆ ಮಗುಗೆ ಈ ತರ ನಡವಳಿಕೆಯ ಸಂದ ಸಮಸ್ಯೆಗಳು ಬರುವಂತ ಸಾಧ್ಯತೆಗಳು ಇರ್ತವೆ. ಮತ್ತೊಂದು ನಾವೇನ್ ಹೇಳ್ತೀವಿ, ಈಗ ಒಂದು ಮನೆ ಅನ್ನೋದಿದ್ದಾಗ ಅಲ್ಲಿ ಒಂದು ಫಾದರ್ ಫಿಗರ್ ಅಂದ್ರೆ ಅಪ್ಪ ಅನ್ನೋ ಅಂತ ವ್ಯಕ್ತಿ ಯಾವಾಗ್ಲೂ ಒಂಥರ ಏನು ಅಥಾರಿಟಿ ಫಿಗರ್ ಆಗಿರ್ಬೇಕು. ಸೊ ಅಪ್ಪ ಅನ್ನೋ ಮನುಷ್ಯ ಒಂದು ಮೇಲ್ವಿಚಾರಕವಾಗಿ ಕೆಲಸ ಮಾಡ್ತಾ ಇದ್ದಾಗ ಆ ಮಗುಗೆ ಓಕೆ ಯಾರೋ ಒಬ್ರು ಇದ್ದಾರೆ, ಇವ್ರು ಹಿರಿಯರಿದ್ದಾರೆ, ಇವ್ರು ಹೇಳಿದ್ದನ್ನ ನಾವು ಕೇಳ್ಕೊಂಡಿರ್ಬೇಕು ಅನ್ನೋದಿರುತ್ತೆ. ಆದ್ರೆ ಆ ಮನುಷ್ಯನೇ ಎಲ್ಲಿಯಾದ್ರೂ ದಾರಿ ತಪ್ಪಿ ಆ ಮನುಷ್ಯ ಸರಿಯಾಗಿ ನಡವಳಿಕೆ ಅನ್ನೋದನ್ನ ತೋರಿಸ್ತಾ ಇರ್ಲಿಲ್ಲ ಅಂತಾದ್ರೆ ಕೆಲವೊಮ್ಮೆ ಮಕ್ಕಳಲ್ಲೂ ಕೂಡ ನಡವಳಿಕೆ ಅಸ್ವಸ್ಥತೆ ಅನ್ನೋದು ಬರಬಹುದು. ಸೊ ಇದೆಲ್ಲ ಬಿಟ್ಟು ಕೆಲವೊಮ್ಮೆ ನಾವೇನ್ ಗಮನಿಸ್ತೀವಿ, ಕೆಲವೊಮ್ಮೆ ಸಣ್ಣ ವಯಸ್ಸಿನಲ್ಲಿ ಎಲ್ಲಿಯಾದ್ರೂ ಮಗುಗೆ ಮೆದುಳಿಗೆ ಏನಾದ್ರೂ ಪೆಟ್ಟಾಗಿತ್ತು, ಹಾನಿ ಆಗಿತ್ತು, ಹೆಡ್ ಇಂಜುರಿ ಇರ್ಬೋದು, ಅಥವಾ ಕೆಲವೊಮ್ಮೆ ಏನಾದ್ರೂ ಇನ್ಫೆಕ್ಷನ್ಸ್ಗಳಾಗಿ ಮಗುಗೆ ಸಣ್ಣ ವಯಸ್ಸಿನಲ್ಲೇ ಅದು ಮೆದುಳಿಗೆ ಸ್ಪ್ರೆಡ್ ಆಗಿ ಪದೇ ಪದೇ ಫಿಟ್ಸ್ ಬರುವಂತ ಕಾಯಿಲೆಗಳೇನಾದ್ರೂ ಇತ್ತು ಅಂತ ಹೇಳಿದ್ರು ಕೂಡ ಅದು ಬರ್ತಾ ಬರ್ತಾ ಮಗುವಲ್ಲಿ ನಡವಳಿಕೆಯಲ್ಲಿ ಅಸ್ವಸ್ಥತೆ ಅನ್ನೋದನ್ನ ಉಂಟು ಮಾಡಬಹುದು ಅಂತ ಹೇಳ್ತೀವಿ.
ಯಾವ ರೀತಿಯ ಮಕ್ಕಳು ಈ ಒಂದು ನಡವಳಿಕೆಯ ಅಸ್ವಸ್ಥತೆಗೆ ಒಳಗಾಗುವಂತಹ ಒಂದು ಅಪಾಯದಲ್ಲಿರ್ತಾರೆ ಅಂತ?
ಈಗ ನಡವಳಿಕೆ ಅಸ್ವಸ್ಥತೆ ಅಂತ ಹೇಳಿ ನಾವು ಗಮನಿಸಿದಾಗ ಹೆಚ್ಚಾಗಿ ಹುಡುಗರು ಹುಡುಗಿಯರಕ್ಕಿಂತ ಹೆಚ್ಚಾಗಿ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅದರಲ್ಲೂ ಕೂಡ ಯಾವ ಮನೆಯಲ್ಲಿ ನಾವು ಏನ್ ಗಮನಿಸ್ತೀವಿ, ಒಂಥರ ಅನನುಕೂಲತೆ ಇದೆ, ಅಥವಾ ಕೆಲವೊಮ್ಮೆ ಆ ಮಗ್ ಮನೇನೆ ಅಸ್ತವ್ಯಸ್ತ ಇದೆ, ಅಂದ್ರೆ ತಂದೆ ತಾಯಿಯರು ಕೂಡ ಕೆಲವೊಮ್ಮೆ ದಾರಿ ತಪ್ಪಿರುವಂತ ಸಂದರ್ಭಗಳಿರಬಹುದು, ಅಥವಾ ಕೆಲವೊಮ್ಮೆ ತಂದೆ ತಾಯಿಯರು ಇಬ್ರು ಕೂಡ ಸಬ್ಸ್ಟೆನ್ಸ್ ಅಬ್ಯೂಸ್ ಅಂದ್ರೆ ಮಾದಕ ದ್ರವ್ಯ ವ್ಯಸನ ಮಾಡ್ತಾ ಇರೋರು ಇರಬಹುದು. ಇಂಥ ಒಂದು ವಾತಾವರಣದಲ್ಲಿ ಬೆಳೆಯುವಂತ ಮಕ್ಕಳಲ್ಲಿ ಕೆಲವೊಮ್ಮೆ ಈ ತರ ನಡವಳಿಕೆ ಅಸ್ವಸ್ಥತೆ ಅನ್ನೋದು ಬರಬಹುದು. ಆಗ ಅಂದ್ರೆ ಸಣ್ಣ ವಯಸ್ಸಲ್ಲಿ ಮಗುಗೆ ಏನಾದ್ರೂ ಒಂದು ಆಘಾತ, ನಾವು ಆಲ್ರೆಡಿ ಹೇಳಿದ ಹಾಗೆ ಮಗುಗೆ ಯಾರೋ ಲೈಂಗಿಕ ದೌರ್ಜನ್ಯ ಮಾಡಿದ್ರು ಅಂತ ಅನ್ಕೊಳ್ಳಿ, ಅದು ಕೆಲವೊಮ್ಮೆ ಮನೆಯ ಸಂಬಂಧಿಕರೇ ಯಾರೋ ಆಗಿರ್ತಾರೆ, ಅದನ್ನ ಮಗುಗೆ ಹೊರಗಡೆ ಹೇಳಕ್ಕೂ ಆಗಲ್ಲ, ಮಗುಗೆ ಅನುಭವಿಸಕ್ಕೂ ಆಗಲ್ಲ. ಸೊ ಅದು ಮಗು ಒಳಗಡೆನೆ ಕೊರಗ್ತಾ ಇರುತ್ತೆ. ಕೆಲವೊಮ್ಮೆ ಈ ಸಮಸ್ಯೆಯಿಂದ ನಾನು ಹೊರಗಡೆ ಬರ್ಬೇಕು, ನನ್ನನ್ನ ನಾನು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾನು ಯಾವುದೋ ಒಂದು ರೀತಿ ರೆಬೆಲಿಯಸ್ ಆಟಿಟ್ಯೂಡ್ ಅನ್ನೋದನ್ನ ತೋರಿಸಿ ಅಥವಾ ನನ್ನ ನಡವಳಿಕೆ ಅನ್ನೋದನ್ನ ನಾನು ಬದಲಾಯಿಸ್ಕೊಂಡ್ರೆ ಎಲ್ಲಿಯಾದ್ರೂ ನನ್ನನ್ನು ನಾನು ಕಾಪಾಡ್ಕೊಳ್ಬಹುದು ಏನೋ ಅನ್ನುವಂತ ಒಂದು ವಿಚಾರ ಮಗು ತಲೆಗೆ ಬಂದಾಗ ಕೆಲವೊಮ್ಮೆ ನಡವಳಿಕೆ ಅಸ್ವಸ್ಥತೆಗಳು ಮುಂದೆ ಪ್ರಕಟವಾಗುವಂತ ಸಾಧ್ಯತೆಗಳಿರ್ತವೆ. ಇದನ್ನ ಬಿಟ್ಟು ಕೆಲವೊಮ್ಮೆ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅಂದ್ರೆ ಅತಿ ಸಣ್ಣ ವಯಸ್ಸಿನಲ್ಲಿ ಮಗುವಿಗೆ ಮೆದುಳಿಗೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆ ಕಾಯಿಲೆಗಳಿದ್ದಾಗ ಎ ಡಿ ಎಚ್ ಡಿ ಕಾಯಿಲೆ ಇರ್ಬೋದು, ಅಥವಾ ಕೆಲವೊಮ್ಮೆ ಕಲಿಕಾ ನ್ಯೂನ್ಯತೆ ಇರ್ಬೋದು, ಇದೆಲ್ಲ ಸಮಸ್ಯೆಗಳಿದ್ದಂತ ಮಕ್ಕಳಿಗೂ ಕೂಡ ಮುಂದೆ ಅವರಿಗೊಂದು ಸ್ಕೂಲಲ್ಲಿ ಚೆನ್ನಾಗಿ ಒಂದು ಓದಕ್ಕಾಗ್ತಾ ಇಲ್ಲ, ಕೆಲವೊಮ್ಮೆ ಸ್ಕೂಲ್ ಬಿಡಿಸಿ ಮನೆಯಲ್ಲೇ ಇರುವಂತ ಪರಿಸ್ಥಿತಿ ಬಂತು, ಅವರಿಗೆ ಓದು ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗಕ್ಕಾಗಿಲ್ಲ, ಆ ಸಂದರ್ಭದಲ್ಲಿ ಮಗುವಿನಲ್ಲಿ ಕೆಲವೊಮ್ಮೆ ನಡವಳಿಕೆ ಅಸ್ವಸ್ಥತೆಗಳು ಬರಬಹುದು ಅಂತ ಹೇಳ್ತೀವಿ. ಇದನ್ನ ಹೊರತಾಗಿ ಈಗ ಹದಿಹರೆಯದ ವಯಸ್ಸಿನಲ್ಲಿ ಎಲ್ಲಿಯಾದ್ರೂ ಮಕ್ಕಳು ಬೇಗನೆ ಮಾದಕ ದ್ರವ್ಯ ವ್ಯಸನ ಏನಾದರೂ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅವ್ರ ಫ್ರೆಂಡ್ ಸರ್ಕಲ್ ಸರಿ ಇರಲಿಲ್ಲ ಅಂತ ಹೇಳಿದ್ರೆ ಕೆಲವೊಮ್ಮೆ ನಡವಳಿಕೆ ಅಸ್ವಸ್ಥತೆಗಳು ಆ ಮಕ್ಕಳಲ್ಲಿ ಉದ್ಭವ ಆಗಬಹುದು.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮೊಗ್ಗಿನ ಮನಸ್ಸು ಮಾನಸಿಕ ಆರೋಗ್ಯ ಜಾಗೃತಿ ಸರಣಿ ಕಾರ್ಯಕ್ರಮವನ್ನ ನಿಮ್ಮ ಕೆಎಲ್ಇ ವೇಣುಧ್ವನಿಯಲ್ಲಿ. ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ, ಸಹಾಯಕ ಪ್ರಾಧ್ಯಾಪಕರು, ಮನೋರೋಗ ವಿಭಾಗ, ಕೆಎಲ್ಇ ಶತಮಾನೋತ್ಸವ ಚಾರಿಟಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿ. ಇವರು ಮಕ್ಕಳಲ್ಲಿ ಕಂಡುಬರುವಂತಹ ನಡವಳಿಕೆಯ ಅಸ್ವಸ್ಥತೆಯ ಬಗ್ಗೆ, ಕಾಂಡಕ್ಟ್ ಡಿಸಾರ್ಡರ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಮೇಡಮ್, ಇನ್ನು ಈ ಒಂದು ನಡವಳಿಕೆಯ ಅಸ್ವಸ್ಥತೆಯನ್ನ ಹೇಗೆ ಒಂದು ನಿರ್ಣಯಿಸಲಾಗುತ್ತೆ ಅಂತ, ಇದೇ ಒಂದು ನಡವಳಿಕೆಯ ಅಸ್ವಸ್ಥತೆ ಬಂದಿದೆ ಮಗುಗೆ ಅಂತ?
ಈಗ ಹೆಚ್ಚಾಗಿ ನಾವು ಒಂದು ಮಗುನ ತಂದೆ ತಾಯಿಯರು ಯಾರಾದರೂ ಕರ್ಕೊಂಡು ಬಂದರು ಅಂತ ಹೇಳಿದ್ರೆ ಅವರದ್ದು ಫಸ್ಟಿಗೆ ನಾವು ಮೌಲ್ಯಮಾಪನ ಅನ್ನೋದನ್ನ ಮಾಡ್ತೀವಿ. ಅಂದರೆ ಹಿಸ್ಟ್ರಿ ಟೇಕಿಂಗ್ ಇರ್ಬೋದು, ಮಗು ಯಾವ ವಾತಾವರಣದಲ್ಲಿ ಬೆಳೀತಾ ಇದೆ, ಈ ಮಗುವಿನಲ್ಲಿ ಈ ಥರ ಸಮಸ್ಯೆ ಯಾಕೆ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು, ಮಗುಗೆ ಇದಕ್ಕಿಂತ ಮುಂಚೆ ಬೇರೆ ಏನಾದರೂ ಆಘಾತ ಆಗಿತ್ತಾ, ಸೊ ಯಾಕೆ ಈ ಒಂದು ಪರಿಸ್ಥಿತಿಗೆ ಮಗು ಬಂದಿದೆ ಅನ್ನೋದನ್ನ ಎಲ್ಲ ಮಗುವಿನ ಜೊತೆ ಇರ್ಬೋದು, ಕೇರ್ ಗಿವರ್ಸ್ ಪೇರೆಂಟ್ಸ್ ಇರ್ಬೋದು, ಅವ್ರ ಜೊತೆ ಎಲ್ಲ ಕೂತು ಚರ್ಚೆ ಮಾಡ್ತೀವಿ. ಹೆಚ್ಚಾಗಿ ಯಾವುದೇ ಒಂದು ರಕ್ತ ಪರೀಕ್ಷೆಯಿಂದ ನಾವು ಈ ಕಾಯಿಲೆ ಇದೆ ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೆ ಬರೋದಿಲ್ಲ. ಆದ್ರೆ ನಿಖರವಾದ ಒಂದು ರೋಗ ನಿರ್ಣಯ ಮಾಡಲಿಕ್ಕೆ ಕೆಲವೊಮ್ಮೆ ಈ ರೋಗಿಯಲ್ಲಿ ಅಂದ್ರೆ ಈ ಮಗುವಿನಲ್ಲಿ ಬೇರೆ ಏನಾದರೂ ಕಾಯಿಲೆಗಳು ಇದೆಯಾ ಇಲ್ವಾ ಅನ್ನೋದನ್ನ ಕೆಲವೊಮ್ಮೆ ರೂಲ್ ಔಟ್ ಮಾಡಬೇಕಾಗುತ್ತೆ. ಅಂದ್ರೆ ಈ ಮಗುವಿನಲ್ಲಿ ಎಲ್ಲಿಯಾದ್ರೂ ಎ ಡಿ ಎಚ್ ಡಿ ಕಾಯಿಲೆ ಇದೆಯಾ, ಅಥವಾ ಈ ಕಾಂಡಕ್ಟ್ ಡಿಸಾರ್ಡರ್ ಅನ್ನೋದು ಬರೋದಕ್ಕಿಂತ ಮುಂಚಿತವಾಗಿ ಮಗುಗೆ ಎಲ್ಲಿಯಾದ್ರೂ ಒಪೊಸಿಷನಲ್ ಡಿಫೈನ್ಡ್ ಡಿಸಾರ್ಡರ್ ಅಂದ್ರೆ ವಿರೋಧಾತ್ಮಕ ಪ್ರತಿಭಟನಾತ್ಮಕ ಏನಾದರೂ ಅಸ್ವಸ್ಥತೆ ಇತ್ತಾ, ಇಲ್ಲ ಬೇರೆ ಯಾವುದಾದ್ರೂ ಮಾನಸಿಕ ಕಾಯಿಲೆ ಅಸ್ವಸ್ಥತೆ ಇರ್ಬೋದು, ಅಂದ್ರೆ ಉದಾಹರಣೆಗೆ ಸ್ಕಿಜೋಫ್ರೀನಿಯಾ ಇರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಮಾನಸಿಕ ಆರೋಗ್ಯ ಕಾಯಿಲೆಯಿಂದ ಮಗು ಬಳಲ್ತಾ ಇದ್ದು ಆ ಮಗುಗೆ ಸರಿಯಾಗಿ ಟ್ರೀಟ್ಮೆಂಟ್ ಅನ್ನೋದು ಸಿಗದೆ ಮಗು ಈ ತರ ಆಗಿದೆಯಾ. ಸೊ ಇದನ್ನೆಲ್ಲ ಒಂದು ವೈದ್ಯರು ಡೀಟೇಲ್ ಆಗಿ ಇವ್ಯಾಲ್ಯೂಯೇಷನ್ ಮಾಡಿ ಮತ್ತೆ ಈ ರೋಗ ನಿರ್ಣಯ ಅನ್ನೋದನ್ನ ಮಾಡ್ತಾರೆ. ಆದ್ರೂ ಕೂಡ ನಾವು ಏನು ಗಮನದಲ್ಲಿ ಇಡಬೇಕು ಅಂತ ಹೇಳಿದ್ರೆ ಇದು ಹಿಸ್ಟ್ರಿ ಟೇಕಿಂಗ್ ಪೋರ್ಷನ್ ಆಯ್ತು. ಇದನ್ನ ಬಿಟ್ಟು ಈಗ ಮಗುವಿನ ಸುತ್ತಮುತ್ತಲೂ ಇರುವಂತ ಒಂದು ವಾತಾವರಣ ಹೇಗಿದೆ ಇದ್ರ ಮೇಲೆ ನಾವು ಹೆಚ್ಚು ಗಮನ ಕೊಡ್ಬೇಕಾಗತ್ತೆ. ಅಲ್ಲಿ ಹೆಚ್ಚಾಗಿ ಯಾರಾದ್ರೂ ನಿರ್ಲಕ್ಷ್ಯ ಮಾಡೋದಿರ್ಬೋದು, ಮಗುಗೆ ನಿಂದನೆ ಮಾಡೋದಿರ್ಬೋದು, ಅಥವಾ ಪೋಷಕರಲ್ಲಿಯೇ ಮದ್ಯಪಾನ ಅಥವಾ ಬೇರೆ ಯಾವ್ದಾದ್ರು ಮಾದಕ ದ್ರವ್ಯದ ಚಟ ಇರ್ಬೋದು, ಅದನ್ನ ಈ ಮಗು ಕಾನ್ಸ್ಟೆಂಟ್ ಆಗಿ ಗಮನಿಸ್ತಾ ಇರೋದಿರ್ಬೋದು. ಈ ತರ ಎಲ್ಲಾದ್ರೂ ಆಯ್ತು ಅಂತ ಹೇಳಿದ್ರೆ ಮಗುವಿನ ಮೇಲೆ ಬೀಳ್ತಾ ಇರುವಂತ ದುಷ್ಪರಿಣಾಮ ಅವರು ಅಂದ್ರೆ ಸಮೀಪದಲ್ಲಿಯೇ ಇದೆ. ಫಸ್ಟ್ ನಾವು ಅದನ್ನ ನಾವು ದೂರಪಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕಾಗುತ್ತೆ. ಸೊ ಇದ್ರ ಗಮನ ಅನ್ನೋದನ್ನ ನಾವು ಯಾರು ಮಗುನ ಕರ್ಕೊಂಡ್ ಬಂದಿರ್ತಾರೆ ಅವರ ಗಮನಕ್ಕೆ ತರ್ತೀವಿ. ಮತ್ತೊಂದು ವಿಚಾರ ಏನು ಕೇಳುಗರಿಗೆ ಗೊತ್ತಿರಬೇಕು ಅಂತ ಹೇಳಿದ್ರೆ, ಈಗ ಮಗುವಿನಲ್ಲಿ ಕೆಲವೊಮ್ಮೆ ಹತ್ತು ವರ್ಷ ವಯಸ್ಸಿಗೆ ಮುಂಚಿತವಾಗಿಯೇ ಈ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ಳುವಂತ ಸಂದರ್ಭಗಳಿರ್ತವೆ. ಆವಾಗ ನಾವೇನಂತ ಹೇಳ್ತೀವಿ, ಇದನ್ನ ಬಾಲ್ಯದಲ್ಲಿ ಕಂಡು ಬರುವಂತ ನಡವಳಿಕೆ ಅಸ್ವಸ್ಥತೆ ಅಂತ ಹೇಳ್ತೀವಿ. ಕೆಲವೊಮ್ಮೆ ಇದು ಹತ್ತು ವರ್ಷ ಮೇಲ್ಪಟ್ಟು ಹದಿಹರೆಯ ಅನ್ನೋದು ಬಂದ ಮೇಲೆ ಈ ಸಮಸ್ಯೆಗಳು ಚಾಲು ಆಗ್ಬೋದು. ಅಂದ್ರೆ ದೇಹದಲ್ಲಿ ಹಾರ್ಮೋನ್ಗಳಲ್ಲಿ ಏನು ವ್ಯತ್ಯಾಸಗಳಾಗ್ತಾ ಇರ್ತವೆ ಹದಿಹರೆಯದ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಈ ಒಂದು ನಡವಳಿಕೆಯಲ್ಲಿ ವ್ಯತ್ಯಾಸ ಆಗ್ತಾ ಇರ್ಬೋದು. ಆವಾಗ ಹದಿಹರೆಯದ ನಡವಳಿಕೆಯ ಅಸ್ವಸ್ಥತೆ ಅಂತ ಹೇಳಿ ಕರಿತೀವಿ. ಬಟ್ ಇದು ಯಾಕೆ ಉಂಟಾಯ್ತು ಅನ್ನೋದನ್ನ ಕೂಲಂಕುಷವಾಗಿ ನಾವು ಪರಿಗಣಿಸಿ ಅದಕ್ಕೊಂದು ಸರಿಯಾದ ಒಂದು ಮಾಹಿತಿ ಅಥವಾ ಒಂದು ಸಹಾಯವನ್ನ ಕೊಡೋದಕ್ಕೆ ಪ್ರಯತ್ನ ಅನ್ನೋದನ್ನ ಮಾಡಬೇಕಾಗತ್ತೆ.
ಮೇಡಮ್, ಇನ್ನು ಈ ಒಂದು ನಡವಳಿಕೆಯ ಅಸ್ವಸ್ಥತೆಗೆ ಚಿಕಿತ್ಸೆ ಯಾವ ರೀತಿ ಇದೆ ಅಂತ?
ಈಗ ಚಿಕಿತ್ಸೆ ಅನ್ನೋದು ಬಂದಾಗ ಮಗುವಿನಲ್ಲಿ ಯಾವ ತರದ ರೋಗ ಲಕ್ಷಣ ಹೆಚ್ಚಾಗಿ ಇದೆ ಅನ್ನೋದ್ರ ಮೇಲೆ ನಾವು ಅದನ್ನ ಡಿಸೈಡ್ ಮಾಡ್ಲಿಕ್ಕೆ ಬರುತ್ತೆ. ಈಗ ಹೆಚ್ಚಾಗಿ ಒಂದು ಆಕ್ರಮಣಕಾರಿ ಅಂತ ಒಂದು ಸಿಂಪ್ಟಮ್ಸ್ ಇರ್ಬೋದು, ಅಥವಾ ಕೆಲವೊಮ್ಮೆ ತಮ್ಮ ಭಾವನೆಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಆ ಮಗುಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಲೋ ಡೋಸ್ ಆಫ್ ಮೆಡಿಕೇಶನ್ಸ್ ನಾವು ಕೆಲವೊಮ್ಮೆ ಯೂಸ್ ಮಾಡೋ ಸಂದರ್ಭಗಳು ಬರ್ತವೆ. ಆದ್ರೆ ಎಲ್ಲಿಯಾದ್ರೂ ನಮ್ಗೆ ಈ ಮಗುಗೆ ಅದಕ್ಕಿಂತ ಹೆಚ್ಚಾಗಿ ದುಷ್ಪರಿಣಾಮ ಅನ್ನೋದು ಆಗ್ತಾ ಇರೋದು ಮಗುವಿನ ವಾತಾವರಣದಿಂದ ಇರಬಹುದು, ಅಥವಾ ಮನೆಯಲ್ಲಿರುವಂತ ಏನು ಡಿಸ್ಫಂಕ್ಷನಲ್ ಫ್ಯಾಮಿಲಿ ಇದೆ, ತಂದೆ ತಾಯಿಯರಲ್ಲಿರುವಂತ ಸಮಸ್ಯೆಗಳಿಂದ ಆಗ್ತಿರೋದು ಅಂತ ಹೇಳಿ ತಿಳಿದು ಬಂತು ಅಂತ ಹೇಳಿದ್ರೆ ನಾವು ಹೆಚ್ಚಾಗಿ ಪೇರೆಂಟ್ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಮೇಲೇನೆ ಜಾಸ್ತಿ ಒಂದು ಏನು ಗಮನ ಅನ್ನೋದನ್ನ ಹರಿಸ್ತೀವಿ. ಸೊ ಪೋಷಕರ ನಿರ್ವಹಣಾ ತರಬೇತಿ ಅಂತ ಹೇಳ್ತೀವಿ. ಸೊ ಈ ಸಮಸ್ಯೆಯಲ್ಲಿ ಇರುವಂತ ಮಕ್ಕಳಿಗೆ ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ತಂದೆ ತಾಯಿಯರು ಹೇಗೆ ಒಂದು ಸಕಾರಾತ್ಮಕವಾದ ಒಂದು ಬಿಹೇವಿಯರ್ ವರ್ತನೆಯನ್ನ ಪ್ರೋತ್ಸಾಹಿಸಬೇಕು, ಪೋಷಕರು ಇದುವರೆಗೆ ಎಲ್ಲಿ ತಪ್ಪುಗಳನ್ನ ಮಾಡ್ತಾ ಇದ್ರು ಅದನ್ನ ತಾವು ಹೇಗೆ ಒಂದು ತಿದ್ದುಪಡಿ ಮಾಡಿಕೊಂಡು ಆ ಮಗುಗೆ ಒಂದು ರೋಲ್ ಮಾಡೆಲ್ಸ್ ಆಗಿರಬಹುದು, ಇದ್ರ ಬಗ್ಗೆ ಎಲ್ಲ ಚರ್ಚೆಗಳನ್ನ ಮಾಡ್ತೀವಿ. ಎರಡನೇದು ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ ಸೈಕೋಥೆರಪಿ, ಅಂದ್ರೆ ಮಾನಸಿಕ ಒಂದು ಚಿಕಿತ್ಸೆ ಅಂತ ಹೇಳ್ಬೋದು. ಸೊ ಈ ಈ ಮಗು ಯಾವ ರೀತಿ ಆಲೋಚನೆ ಮಾಡ್ತಾ ಇದೆ, ಮಗುಗೆ ಆಲೋಚನೆ ಜೊತೆಗೆ ಭಾವನೆಗಳ ನಿರ್ವಹಣೆಯಲ್ಲಿ ಯಾವ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಇದೆ, ಅದರಿಂದಾಗಿ ಮಗುಗೆ ಈ ತರ ಒಂದು ಬಿಹೇವಿಯರಲ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ಒಂದು ತೊಂದರೆನ ಹೇಗೆ ಆ ಮ್ಯಾನೇಜ್ ಮಾಡೋದು ಅನ್ನೋ ಕೌಶಲ್ಯನ ಮಗುಗೆ ನಾವು ಹೇಳ್ಕೊಡಕ್ಕೆ ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪಾ ನಮ್ಗೆ ಗೊತ್ತಿರಬೇಕು ಅಂತ ಹೇಳಿದ್ರೆ, ಈಗ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿರೋ ತರ ಮಗುಗೆ ಎಲ್ಲಿಯಾದ್ರೂ ಎ ಡಿ ಎಚ್ ಡಿ ಕಾಯಿಲೆ ಇತ್ತು ಅಥವಾ ಬೇರೆ ಏನಾದ್ರೂ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅನ್ನೋದು ಇತ್ತು ಅಂತ ಹೇಳಿದ್ರೆ ಅದಕ್ಕೋಸ್ಕರ ಖಂಡಿತವಾಗ್ಲೂ ನಾವು ಔಷಧಿಗಳನ್ನ ಯೂಸ್ ಮಾಡಿದಾಗ ಮಗುಗೆ ಈ ಏನು ಅಗ್ರೆಸಿವ್ ಕಾಂಡಕ್ಟ್ ಅನ್ನೋದು ಏನಿರುತ್ತೆ, ಸಿಟ್ಟುಗಳು ಜಾಸ್ತಿ ಬಂದು ಮಗು ಏನು ತನ್ನ ವರ್ತನೆಯ ಮೇಲೆ ತನ್ಗೆ ನಿಯಂತ್ರಣ ಅನ್ನೋದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದರಲ್ಲಿ ಕೂಡ ನಾವು ಸಹಾಯನ ಕೊಡ್ಲಿಕ್ಕೆ ಸಾಧ್ಯ ಇದೆ.
ಮೇಡಮ್, ಈಗ ಈ ಒಂದು ನಡವಳಿಕೆ ಅಸ್ವಸ್ಥತೆ ಇರುವಂತಹ ಮಕ್ಕಳ ಭವಿಷ್ಯ ಹೇಗಿರುತ್ತೆ ಅಂತ?
ಈಗ ಆರಂಭಿಕ ಮತ್ತೆ ಸಂಪೂರ್ಣ ಚಿಕಿತ್ಸೆ ಪಡೆದಿರುವಂತ ಮಕ್ಕಳಲ್ಲಿ ಸಾಮಾನ್ಯವಾಗಿ ಇದು mild form of conduct symptoms ಇತ್ತು ಅಂತ ಹೇಳಿದ್ರೆ ಅವರು ಪೂರ್ತಿ ಈ ಅಸ್ವಸ್ಥತೆಯಿಂದ ಹೊರಗಡೆ ಬರೋ ಸಾಧ್ಯತೆಗಳಿರ್ತವೆ. ಆದ್ರೆ ಕೆಲವೊಮ್ಮೆ ನಾವು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ರೋಗ ಲಕ್ಷಣಗಳು ತೀವ್ರ ಇದ್ದಾಗ ಮತ್ತೆ ನಡವಳಿಕೆ ಸಮಸ್ಯೆ ಕೂಡ ಅತಿ ತೀವ್ರ ಇದ್ದಾಗ, ಹಾಗೆ ನಮ್ಗೆ ಈ ಮಕ್ಕಳನ್ನ ಕರ್ಕೊಂಡ್ ಬಂದವರು ಪೊಲೀಸರು ಇರಬಹುದು. ಅಂದ್ರೆ ನಾವ್ ಏನ್ ಗಮನಿಸ್ತೀವಿ, ಕೆಲವೊಮ್ಮೆ ಇವರನ್ನ children in conflict with law ಅಂತ ಹೇಳ್ತೀವಿ. ಅಂದ್ರೆ ಆಲ್ರೆಡಿ ಅವರು ಏನೋ ಒಂದು ಸಮಾಜಘಾತಕವಾಗಿರುವಂತ ಒಂದು ಕೆಲಸನ ಮಾಡಿರ್ತಾರೆ. ಸಣ್ಣ ವಯಸ್ಸಿನಲ್ಲೇ ಯಾರ್ದೋ ಕೊಲೆ ಮಾಡಿರೋದಿರ್ಬೋದು ಅಥವಾ ದೊಡ್ಡ ಪ್ರಮಾಣದಲ್ಲಿ ಯಾರಿಗೋ ಹಾನಿ ಮಾಡಿ ಬಂದಿರೋದಿರ್ಬೋದು. ಇಂಥದ್ದೆಲ್ಲ ಮಾಡಿ ಬಂದಿದ್ದಾಗ ಅದೇನಾಗ್ಬಿಡುತ್ತೆ, ಅದು ಆ ಮಗುವಿನ ಮನಸ್ಸಿನ ಮೇಲೆ ಅದು ಒಂದ್ ಒಂಥರ ಏನು ಅಚ್ಚು ಒತ್ತಿರೋ ತರ ಇದ್ಬಿಡುತ್ತೆ. So severe form of conduct disorder ಇರೋರಲ್ಲಿ ಅವರನ್ನ ನಾವ್ ಎಷ್ಟು ಅದರಿಂದ ಹೊರಗಡೆ ತರಬೇಕು ಅಂತ ಹೇಳಿದ್ರು ಕೂಡ ಅದು ಎಲ್ಲೋ ಒಂದ್ ಕಡೆ ಅವ್ರಿಗೆ ಅದರಿಂದ ಹೊರಗಡೆ ಬರ್ಲಿಕ್ಕೆ ಆಗದೆ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ನಾವು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಈ ಮಗು ಮುಂದೆ ವಯಸ್ಸಾಗ್ತಾ ಇದ್ದ ಹಾಗೆ ಕೆಲವೊಮ್ಮೆ ಇನ್ನಷ್ಟು ಈ
ವರ್ತನೆಯ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುವಂತ ಸಂದರ್ಭಗಳಿರಬಹುದು. ಹಾಗಾಗಿ ಇವರನ್ನ ಒಂದು ಸೂಪರ್ವೈಸ್ ಮಾಡುವಂತ ಎನ್ವೈರ್ನ್ಮೆಂಟ್ ಅಲ್ಲಿ ಅವರನ್ನ ಇಟ್ರೆ, ಅಂದ್ರೆ ಯಾರಾದ್ರೂ ಅವರನ್ನ ಚೆನ್ನಾಗಿ ಒಂದು ನೋಡ್ಕೊಂಡು ಅವ್ರು ಮತ್ತೆ ಮತ್ತೆ ಈ ಸಮಾಜಘಾತಕ ಏನೋ ಕೆಲಸ ಮಾಡದೇ ಇರೋ ತರ ಒಂದು ವಾತಾವರಣದಲ್ಲಿ ಇಟ್ರೆ ಅವರು ಸರಿ ಹೋಗೋ ಸಾಧ್ಯತೆಗಳಿರಬಹುದು ಅಂತ ಹೇಳ್ತೀವಿ. ಇನ್ನೊಂದು, ಈ ಮಕ್ಕಳಲ್ಲಿ ಕೆಲವೊಮ್ಮೆ ನಾವು ಏನ್ ಗಮನಿಸ್ತೀವಿ, ಹದಿಹರೆಯ ಅನ್ನೋದು ಬಂದಾಗ ಆಲ್ರೆಡಿ ಅವರಲ್ಲಿ ಈ ನಡವಳಿಕೆ ಸಮಸ್ಯೆ ಇದ್ದಾಗ ಕೆಲವೊಮ್ಮೆ ಅವರಲ್ಲಿ ಖಿನ್ನತೆ ಇರ್ಬೋದು ಅಥವಾ ಬೈಪೋಲಾರ್ ಎಫೆಕ್ಟಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದ್ರೆ ಬೇರೆ ಬೇರೆ ನಮೂನೆಯ ಮಾನಸಿಕ ಕಾಯಿಲೆಗಳಿಗೂ ಇವರು ತುತ್ತಾಗುವಂತ ಸಾಧ್ಯತೆ ಜಾಸ್ತಿ ಇರ್ತವೆ ಅಂತ ಹೇಳ್ತೀವಿ.
ಮೇಡಮ್, ಒಟ್ಟಾರೆಯಾಗಿ ಇಂತಹ ಮಕ್ಕಳಿಗೆ, ಒಂದು ನಡವಳಿಕೆ ಅಸ್ವಸ್ಥತೆಗೆ ಒಳಗಾದಂತಹ ಮಕ್ಕಳಿಗೆ ಯಾವ ರೀತಿಯ ಪರಿಸರವನ್ನ ಒದಗಿಸ್ಕೊಡ್ಬೇಕು ತಂದೆ ತಾಯಿಯಾದವರು ಅಥವಾ ಸಮಾಜ?
ಈಗ ಒಂದು ತಂದೆ ತಾಯಿಯರು ಅಂತ ಹೇಳಿದಾಗ ನಾವು ಏನು ಹೆಚ್ಚಾಗಿ ಸ್ಟ್ರೆಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಮಗುವಿಗೆ ನಾವು ಯಾವ ತರ ಒಂದು ನರ್ಚರ್ ಅಂದ್ರೆ ವಾತಾವರಣದಲ್ಲಿ ಮಗು ಬೆಳೆಯೋ ತರ ಮಾಡ್ತೀವಿ, ಆ ಮಗು ಅದೇ ತರ ಬೆಳೀತಾ ಹೋಗುತ್ತೆ. ಈಗ ಮಗು ಹುಟ್ಟಿದಾಗ he or she is like a blank slate ಅಂತ ಹೇಳ್ತೀವಿ. ಆ ಮಗುವಲ್ಲಿ ಏನೇ ಕಲ್ಮಶ ಇರೋದಿಲ್ಲ, ಆ ಮಗುಗೆ ಸಿಟ್ಟು ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ, ಹಾಗೆ ಕ್ರೌರ್ಯ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ, ಯಾವುದೇ ಒಂದು ನಡವಳಿಕೆ ಅಂದ್ರೆ ಒಳ್ಳೇದು ಕೆಟ್ಟದು ಅನ್ನೋದು ಆ ಮಗುಗೆ ಪರಿವೇ ಇರೋದಿಲ್ಲ. ಆ ಮಗು ಸುತ್ತಮುತ್ತ ಇರೋರನ್ನ ನೋಡ್ಕೊಂಡೇ ಕಲಿತಾ ಹೋಗುತ್ತೆ. ಹಾಗೆ ಕೆಲವೊಮ್ಮೆ ನಮ್ಗೆ ಜೆನೆಟಿಕಲಿ ಅಂದ್ರೆ ವಂಶಪಾರಂಪರ್ಯವಾಗಿ ಕೆಲವೊಮ್ಮೆ ನಮ್ಗೆ ಯಾವ ಸ್ವಭಾವಗಳು ಬಂದಿರ್ತವೆ ಅದ್ರ ಅದನ್ನ ನಾವು ಬೆಳೆಸ್ಕೊಳ್ಳೋ ಹೋಗುವಂತ ಸಾಧ್ಯತೆಗಳು ಹೆಚ್ಚಿರ್ತವೆ. ಹಾಗಾಗಿ ತಂದೆ ತಾಯಿಯರಿಗೆ ನಾವು ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ಒಂದು ಸಕಾರಾತ್ಮಕವಾದ ಒಂದು ವಾತಾವರಣ. ಈಗ ಮಗುಗೆ ತಪ್ಪು ಮಾಡಿದಾನೆ ಅಥವಾ ಮಾಡಿದಾಳೆ ಅಂತ ಹೇಳಿದ್ರೆ ಅದನ್ನ ಸರಿ ಮಾಡಿಸೋ ಅಂತ ಒಂದು ವಾತಾವರಣ ಆ ಮನೆಯಲ್ಲಿ ಇರ್ಬೇಕಾಗುತ್ತೆ. ಆ ಮಗುಗೆ ತಾನ್ ಮಾಡಿರೋದು ತಪ್ಪು ಅಂತ ಹೇಳಿದ್ರು ಕೂಡ ಅದನ್ನ ಯಾರು ಸರಿಪಡಿಸುವಂತ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ಆ ಮಗು ಅದೇ ಒಂದು ಏನು ಬಿಹೇವಿಯರ್ ಇದೆ, ನಡವಳಿಕೆ ಏನಿದೆ ಅದನ್ನ ಕಲಿತಾ ಹೋಗುವಂತ ಸಾಧ್ಯತೆಗಳೇ ಹೆಚ್ಚು. ಮಗು ತಪ್ಪು ಮಾಡಿದೆ ಅಂತ ಹೇಳಿದ್ರೆ ಮಗುಗೆ ಸಕಾರಾತ್ಮಕವಾಗಿ ದಂಡಿಸಿ, ಯಾಕಂದ್ರೆ ಮಗುನ ಆ ಏನು ತಪ್ಪು ಅನ್ನೋದು ಏನಿದೆ ಅದರಿಂದ ಹೊರಗಡೆ ತರೋ ಪ್ರಯತ್ನದಿಂದ ಏನಾಗ್ಬೋದು, ಮುಂದೆ ದೊಡ್ಡ ಪ್ರಮಾಣದಲ್ಲಿ ಆಗೋ ಅನಾಹುತನ ನಾವು ತಡೆಯೋದಕ್ಕೆ ಸಾಧ್ಯ ಇದೆ.
ಮೇಡಮ್, ಕೊನೆಯದಾಗಿ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ನಮ್ಮ ಕೇಳುಗರಿಗೆ ಯಾವ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕಡೆ ಒಂದು ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಇಂತಹ ಸಮಸ್ಯೆ ಇರೋ ಮಕ್ಕಳನ್ನ ನಾವು ಸಣ್ಣ ವಯಸ್ಸಿನಲ್ಲಿ ಗುರುತಿಸಿ ಅದು ಆ ಮಕ್ಕಳಿಗೆ ಸರಿಯಾದ ಚಿಕಿತ್ಸೆ ಕೊಡದೇ ಹೋದ್ರೆ ಮುಂದೆ ಈ ಮಕ್ಕಳು ಸಮಾಜ ವಿರೋಧಿ ವ್ಯಕ್ತಿತ್ವ ಇರ್ಬೋದು ಅಥವಾ ಮಾದಕ ದ್ರವ್ಯ ವ್ಯಸನ ಇರ್ಬೋದು ಅಥವಾ ಬೇರೆ ಬೇರೆ ನಮೂನೆಯ ಅಪರಾಧ ಕೃತ್ಯಗಳಲ್ಲಿ ತೊಡಗುವುದು ಇಂಥದ್ದನ್ನ ಮಾಡಬಹುದು. ಆದ್ದರಿಂದ ಗುರು ಹಿರಿಯರಾದವರು ನಾವೆಲ್ಲ ಗಮನಿಸಿ ಈ ಮಕ್ಕಳನ್ನ ಆದಷ್ಟು ಸಕಾರಾತ್ಮಕವಾಗಿ ಒಂದು ವಾತಾವರಣದಲ್ಲಿ ಬೆಳೆಸಿ, ಆ ಮಗುವಿನಲ್ಲಿ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಚಿಕಿತ್ಸೆಗೆ ಕರೆದುಕೊಂಡು ಬಂದ್ರೆ ದೊಡ್ಡ ರೀತಿಯಲ್ಲಿ ಅನಾಹುತ ಆಗೋದನ್ನ ಮುಂದೆ ನಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀನಿ.
ಖಂಡಿತ ಮೇಡಮ್. ಮೇಡಮ್, ಮಕ್ಕಳಲ್ಲಿ ಕಂಡುಬರುವಂತಹ ನಡವಳಿಕೆಯ ಅಸ್ವಸ್ಥತೆ ಅತ್ಯಂತ ಸೂಕ್ಷ್ಮವಾದ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ. ಧನ್ಯವಾದಗಳು.
ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಮೊಗ್ಗಿನ ಮನಸ್ಸು ಮಾನಸಿಕ ಆರೋಗ್ಯ ಜಾಗೃತಿ ಸರಣಿ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ನಡವಳಿಕೆಯ ಅಸ್ವಸ್ಥತೆ, ಕಾಂಡಕ್ಟ್ ಡಿಸ್ಆರ್ಡರ್ನ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡವರು ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ, ಸಹಾಯಕ ಪ್ರಾಧ್ಯಾಪಕರು, ಮನೋರೋಗ ವಿಭಾಗ, ಕೆಎಲ್ಇ ಶತಮಾನೋತ್ಸವ ಚಾರಿಟೇಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿ. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ತಿಳಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ nine zero one nine nine zero four nine zero four. ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ. ಇದು KLE Venudhwani ninety point four F M. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.